ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ನನ್ನ ಮುಂದಿನ ಕಥೆ ಮಳೆ ಸುರಿಸಿ ಮುಗಿಲು ಹಗುರಾದಂತೆ, ಅದನ್ನು ನಾನು ಅಪ್ಲೋಡ್ ಮಾಡೋದಕ್ಕೂ ನನಗೆ ಹೆಲ್ಪ್ ಆಗುತ್ತೆ. ಅಂದಿನ ದಿನದ ಎಲ್ಲ ಘಟನೆಗಳು ನೆನಪಾಗಿ ಸಹಿಸಲಾರದ ನೋವಾಗುತ್ತಿತ್ತು. ತನ್ನ ಮೇಲೆಯೇ ವಿಪರೀತ ಕೋಪವೇರುತ್ತಿತ್ತು ಅವನಿಗೆ. ಹೊಟ್ಟೆಯಲ್ಲೆಲ್ಲ ವಿಪರೀತ ಸಂಕಟ. ಶಾಖ ಉಸುರಿ ಅಲ್ಲಿಯೇ ತನ್ನ ತಲೆಯನ್ನು ಹಿಂದಕ್ಕೆ ಚಾಚಿ ಕಣ್ಮುಚ್ಚಿದ್ದ ವಿಧಾನ್. ಅಂತಹ ನಶೆಯಲ್ಲಿಯೂ ಅವನಿಗೆ ಅಪರಾಧಿ ಭಾವ. ತನ್ನ ತಪ್ಪು ತನಗೇ ಅಲ್ಲದೆ ತನ್ನ ಶಾಖಾಗೂ ಮುಳುವಾಗಿ ಹೋಯಿತು. ಯಾಕೆ ಯಾಕೆ ನನಗೆ ಆ ಸಂದರ್ಭದಲ್ಲಿ ಹೊಳೆಯಲಿಲ್ಲ ಇದು? ವಿಪರೀತ ಸಂಕಟದಿಂದ ದಿನವೂ ಒದ್ದಾಡಿ ಹೋಗುತ್ತಿದ್ದ ವಿಧಾನ್. ಗೋಪಿ ಬಂದು ಎಬ್ಬಿಸುತ್ತಿದ್ದ ತನ್ನ ಅಣ್ಣನನ್ನ. ವಿಪರೀತ ಸಂಕಟವಾಗುತ್ತಿತ್ತು ಅವನಿಗೆ ಅವನನ್ನ ಈ ಸ್ಥಿತಿಯಲ್ಲಿ ನೋಡಲು. ಮತ್ತೆ ಮೊದಲಿನಂಗೆ ಆಯ್ತಾ ಅವನೇ ನಮ್ಮಣ್ಣ, ನೋಡು ಹೆಂಗಾಗ್ಬಿಟ್ಟವನೆ. ರೂಮಲ್ಲಿ ನೆಮ್ಮದಿಯಾಗಿ ಹಾಯಾಗಿ ಕಾಟ್ ಮೇಲೆ ಮನಿಕೊಳ್ಳೋದೇ ಇಲ್ಲ. ದಿನಾಲುವೇ ಹಿಂಗೆ ಅಬ್ಬೆಪಾರಿ ಹಂಗೆ ಯಾವುದೋ ಮೂಲೆಯಾಗೆ ನೆಲಕ್ಕೆ ಮನಿಕತಾನೆ. ನೋಡಕ್ಕಾಯ್ತಾ ಇಲ್ಲ ಇವನ ಸ್ಥಿತಿನ ನನ್ನ ಕಣ್ಣಿಂದವ. ತುಂಬಿ ಬಂದ ಕಣ್ಣೀರನ್ನ ಹೆಗಲ ಮೇಲಿನ ಟವೆಲಿಂದ ಒರೆಸಿಕೊಂಡಿದ್ದ ಗೋಪಿ. ಅಣ್ಣ, ಅಣೋ ಎದ್ದೋಳು, ಆಗ್ಲೇ ಟೇಮು ಒಂಬತ್ತಾತು ಅವನನ್ನು ಅಲುಗಾಡಿಸಿದ್ದ ಗೋಪಿ. ಶಾಖ ಗೊಣಗಿದವನು ಮಗ್ಗಲು ಬದಲಿಸಲು ನೋಡಿದವನು ಮುಖ ಹಿಂಡಿದ್ದ. ಬರಿಯ ನೆಲದ ಮೇಲೆ ಮಲಗಿದ್ದನಲ್ಲ, ಮೈಕೈ ಎಲ್ಲವೂ ವಿಪರೀತ ನೋವಾಗಿತ್ತು. ಅದು ದಿನದ ಯಾತನೆಯೇ ಅವನಿಗೆ. ದಿನವೂ ಇದೇ ಕಥೆಯಲ್ಲವೇ ತಿಂಗಳಿನಿಂದಲೂ. ಎಲ್ಲವರೇ ನಿಮ್ಮ ಶಾಖ, ಅವರಿದ್ದಿದ್ರೆ ಯಾರಿಗೂ ಇಂಥ ಸ್ಥಿತಿ ಬರ್ತಾ ಇರಲಿಲ್ಲ. ನಿನ್ನ ಸ್ಥಿತಿ ಹಿಂಗಾಯ್ತು, ಜೊತೆಗೆ ಅಕ್ಕ ಇಲ್ದಿರೋದು ಬ್ಯಾರೆ, ಎಲ್ಲನೂ ಸೇರ್ಬಿಟ್ಟು ಪಾಪ ಅಜ್ಜಮ್ಮ ಅಣ್ಣ ಸುಸ್ತಾಗ್ಬಿಟ್ಟವ್ರೆ. ಅದೆಲ್ಲಿದ್ದದೋ ಅಕ್ಕ, ಪಾಪ ಅವಕ್ಕನ ಅಮ್ಮ ಮಾವನ ಪರಿಸ್ಥಿತಿ ಅಂತೂವೇ ಯಾರಿಗೂ ಬ್ಯಾಡ ಹಂಗಾಗದೆ. ಪಾಪ ಹೆಂಗವ್ರೋ ಈಗ. ಥತ್, ಅದ್ಯಾರು ಕೆಟ್ಟ ದೃಷ್ಟಿ ಬಿದ್ದದೋ ನಮ್ಮನೆಗೆ, ಮನಸ್ಸಿನಲ್ಲೇ ಗೋಳಾಡಿಕೊಂಡ ಗೋಪಿ. ಮತ್ತೆ ವಿಧಾನನ್ನ ಎಬ್ಬಿಸುವ ಪ್ರಯತ್ನ ಮಾಡಿದ್ದ ಅವನು. ಅಣೋ ಏಳು ಮ್ಯಾಕೆ, ನೋಡು ದಿನಾಲುವೇ ಹಿಂಗೆ ನೀನು ಕುಡ್ದು ಕುಡ್ದು ನಿನ್ನ ಆರೋಗ್ಯ ಕೆಡಿಸ್ಕೊಳ್ಳೋದು ನಿಂಗೆ ಸರಿ ಅನ್ನಿಸ್ತದ ಹೇಳು? ನಿನ್ನ ಹಿಂಗೆ ನೋಡ್ಬಿಟ್ಟು ಪಾಪ ಅಜ್ಜಮ್ಮ ಅಣ್ಣ ಹೆಂಗವ್ರೆ ನೋಡಿದೀಯಾ ನೀನು? ಯಾಕೆ ಹಿಂಗೆ ಮಾಡ್ತಿದ್ದೀಯ ಅಣ್ಣ? ಅವ್ರನ್ನ ನೋಡಾದರೂ ನೀನು ಇವನ್ನೆಲ್ಲ ಬಿಡಬಾರ್ದಾ ಎಂದಿದ್ದ ಗೋಪಿ ನೋವಿನಿಂದ. ಕಣ್ಣು ಉಜ್ಜಿಕೊಳ್ಳುತ್ತಾ ಗೋಪಿಯನ್ನ ನೋಡಿದವನು ವಿಷಾದದ ನಗುನಕ್ಕ ವಿಧಾನ್. ಕೆಂಪಡರಿದ ಕಂಗಳು, ಹಣೆಯ ಮೇಲೆಲ್ಲ ಹರಡಿದ್ದ ಕೂದಲು, ಮುಖದ ತುಂಬ ಕುರುಚಲು ಗಡ್ಡ. ವಿಧಾನನ್ನ ನೋಡಿದರೆ ಎಷ್ಟೋ ದಿನದಿಂದ ಅನಾರೋಗ್ಯ ಕಾಡಿತ್ತೇನೋ ಎನ್ನುವಂತಿದ್ದ.
ಗೋಪಿ: ಅನ್ಕೋತೀನಿ, ನಾನೂ ಹಾಗೇ ಅನ್ಕೋತೀನಿ ಕಣೋ. ಆದರೆ ನಾನು ಏನು ಮಾಡಲಿ ಹೇಳು, ಆಗ್ತಾ ಇಲ್ಲ ನನ್ನ ಕೈಲಿ. ನನ್ನಿಂದಾನೇ ಇವೆಲ್ಲ ಆಗಿದ್ದು ಕಣೋ. ಇದೇ ಇದೇ ನನ್ನನ್ನು ಬದುಕೋಕ್ಕೂ ಬಿಡ್ತಾ ಇಲ್ಲ, ಸಾಯೋದಕ್ಕೂ ಬಿಡ್ತಾ ಇಲ್ಲ ಕಣೋ ಎನ್ನುತ್ತಾ ತಲೆ ಬಗ್ಗಿಸಿ ತಲೆ ಒತ್ತಿಕೊಂಡಿದ್ದ ವಿಧಾನ್. ಅಣ್ಣ, ನೀವು ಹಂಗ್ಯಾಕೆ ಅನ್ಕತೀರ? ಯಾವಾಗ ಯಾರಿಗೆ ಏನೇನು ಆಗ್ಬೇಕಂತವ ಭಗವಂತ ಅವ್ರ ಹಣೆನಾಗೆ ಬರ್ದಿರ್ತಾನೋ ಅದೇ ಆಯ್ತದೆ ಅಲ್ವಾ? ಹೆಂಗೆ ಅರ್ಥ ಮಾಡಿಸ್ಬೇಕು ನಿಂಗೆ ನಾನು? ನೀನು ಓದಿದೀಯ, ಪ್ರಪಂಚ ನೋಡಿದೀಯ, ಎಲ್ಲ ಗೊತ್ತಾಯ್ತದೆ ನಿಂಗೆ. ಇದ್ಯಾಕೆ ಅರ್ಥ ಆಯ್ತಾ ಇಲ್ಲ? ಬಡಬಡಿಸಿದ್ದ ಗೋಪಿ ದುಃಖ ಸಂಕಟದಿಂದ. ತಲೆ ಅಡ್ಡಡ್ಡ ಆಡಿಸಿದ್ದ ವಿಧಾನ್. You don't know, ನಿಂಗೆ ಗೊತ್ತಿಲ್ಲ ಗೋಪಿ, ನನ್ನ ಪರಿಸ್ಥಿತಿನೇ ಅರ್ಥ ಆಗ್ತಿಲ್ಲ ನಿಂಗೆ. ನರಕ ನರಕ ಅನುಭವಿಸ್ತಾ ಇದ್ದೀನಿ ನಾನು ಕಣೋ, ನೋವಿನಿಂದ ಉಸಿರಿದ್ದ ವಿಧಾನ್. ಲೀವ್ it. ಮುದುಕಮ್ಮ ಎದ್ದಿದ್ಯಾ? ಹೇಗಿದ್ದಾರೆ ಅ ಅಪ್ಪಾಜಿ? ತಿಂಡಿ ತಿಂದ್ರಾ ಇಬ್ಬರು? ಎದ್ದೇಳಲು ಪ್ರಯತ್ನಿಸುತ್ತಾ ಕೇಳಿದ್ದ ವಿಧಾನ್. ಅವನ ಹೆಗಲು ಬಳಸಿ ಅವನಿಗೆ ಏಳಲು ಸಹಾಯ ಮಾಡಿದ್ದ ಗೋಪಿ. ನಡೆಯಲಾರದೆ ನಡೆಯುತ್ತಿದ್ದ ವಿಧಾನ್. ನೀನು ಹಿಂಗಿದ್ರೆ ಅವ್ರೆಂಗೆ ಆರಾಮಾಗಿದ್ದಾರು? ಅಜ್ಜಮ್ಮ ಮೊದಲೇ ಅಕ್ಕ ಇಲ್ಲದೆ ಸೊರಗೋಗ್ಬಿಟ್ಟವ್ರೆ, ಜೊತೆಗೆ ನಿನ್ನ ಸ್ಥಿತಿನೂ ನೋಡಿ ಹೆಂಗಿರಬೇಡ ಅವರ ಪರಿಸ್ಥಿತಿ. ಇನ್ನು ಅಣ್ಣ ಅವರೇನೂ ಮಾತಾಡೋಕ್ಕಿಲ್ಲ ಪಾಪ, ಮನಸ್ಸಲ್ಲಿ ಎಲ್ಲನೂ ಮಡಿಕೊಂಡು ಕೊರಗ್ತಾ ಅವ್ರೆ. ನೋಡಿದ್ರೆ ಕಳ್ಳು ಚುರುಕ್ಕಂತದೆ. ಆ ಒಕ್ಕ ಬಂದಮೇಲೆ ಹೆಂಗಿತ್ತು ಈ ಮನೆ, ಈಗ ಮತ್ತೆ ಮೊದಲಿನಂಗೆಯೇ ಆಗದೆ, ಅದ್ ಅದ್ರಿಗಿಂತನೂ ಅಧ್ವಾನ. ನೋವಿನಿಂದ ಉಸುರಿದ್ದ ವಿಧಾನ್ನ ಹೆಗಲು ಬಳಸಿಯೇ ಗೋಪಿ. ಶಾಖ, ನೋಡು ನೋಡು ಹೇಗಾಗಿದೆ ನಮ್ಮ ಸ್ಥಿತಿ. ಎಲ್ಲಿದೀಯಾ ನೀನು? ಪ್ಲೀಸ್ ಪ್ಲೀಸ್ ಎಲ್ಲಿದ್ದರೂ ಬಂದು ಬಿಡು ಶಾಖ, ಮನಸ್ಸಿನಲ್ಲಿಯೇ ಉಸಿರಿ ನಿಟ್ಟುಸಿರು ಹಾಕಿದ್ದ ವಿಧಾನ್ ಸಂಕಟದಿಂದ. ಹಾಂ Rohan, yes yes she is fine, but ಅವಳಿಗೆ ಏನೂ ನೆನಪಾಗ್ತಾ ಇಲ್ಲ ಅನ್ನಿಸ್ತಿದೆ ಕಣೋ. ಹೆಸರು ಒಂದು ಹೇಳ್ತಾಳೆ ಅಷ್ಟೇ. ನಿಧಾನಕ್ಕೆ ನೆನಪು ಮರುಕಳಿಸಬಹುದೇನೋ ಅಂದ್ಕೊಂಡಿದ್ದೀನಿ, ನೋಡೋಣ. ನೀನು ಹೇಗಿದೆಯಾ ಮಗನೇ? Are you fine ಎಂದಿದ್ದರು ಅತ್ತ ಕಡೆಯಿಂದ ಫೋನಲ್ಲಿ ಮಾತನಾಡುತ್ತಿರುವವನಿಗೆ doctor Neeraja. Doctor Rohan Indian ಆರ್ಮಿಯಲ್ಲಿ ವೈದ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದ ಅಸ್ಸಾಂನಲ್ಲಿ. ಡಾಕ್ಟರ್ ನೀರಜ ಅವರ ಒಬ್ಬನೇ ಮಗ. ಅವರ ಜೀವನದ ಒಂದೇ ಒಂದು ಆಸರೆ, ಆಶಾಕಿರಣ ಅವನೇ. ಮೂವತ್ತು ವರ್ಷದ ಆಕರ್ಷಕ ರೂಪಿನ, ಆಕರ್ಷಕ ವ್ಯಕ್ತಿತ್ವದ, ಪ್ರತಿಭಾವಂತ, ಸೇವಾ ಮನೋಭಾವದ ಯುವಕ ಅವನು. ಅವನಿಗೆ ನಡೆದಿದ್ದೆಲ್ಲವನ್ನೂ ವರದಿ ಒಪ್ಪಿಸುವುದು ಅವರ ರೂಢಿ. ಹಾಗೆಯೇ ತಮಗೆ ಕುಶಾಲನಗರದ ರಸ್ತೆಯಲ್ಲಿ ಸಿಕ್ಕಿದ್ದ ಹುಡುಗಿಯ ಬಗ್ಗೆಯೂ ಹೇಳಿದ್ದರು ಅವನಿಗೆ. ದಿನಕ್ಕೊಮ್ಮೆ ಫೋನ್ ಮಾಡಿದವನು ಮರೆಯದೆ ಆ ಹುಡುಗಿಯ ಬಗ್ಗೆಯೂ ವಿಚಾರಿಸುತ್ತಿದ್ದ ರೋಹನ್. ಇಂದು ಕೂಡ ಅದೇ ನಡೆದಿದ್ದು. ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಗನ ಬಗ್ಗೆ ಅತೀವ ಹೆಮ್ಮೆ ಇದೆ ಅವರಿಗೆ. ಎದಕ್ಕೇನೂ ನೆನಪಿಗೆ ಬರವಲ್ದಾಗೈತಿ ನನಗೆ, ನನ್ನ ಹೆಸರು ಒಂದು ಬಿಟ್ಟು. ಇದು ಪೂನಾ ಅಂದ್ರಲ್ಲ ಆಕಿ, ಹಂಗಾರ ಕನ್ನಡ ಹೆಂಗೆ ಮಾತಾಡ್ತಾರ? ಇಲ್ಲಿ ಭಾಷೆ ಬ್ಯಾರೆ ಅಲ್ಲ, ಹಂಗಾರ ಆಕೇನೂ ಅಲ್ಲಿಯವರ ಇರಬೇಕು. ತಲೆ ಒತ್ತಿ ಹಿಡಿದು ಯೋಚಿಸುತ್ತಿದ್ದಳು ವಿಶಾಖ.
ಅವಳಿಗೆ ಎಲ್ಲವೂ ಮಸುಕು ಮಸುಕು, ಯಾವುದೂ ಸ್ಪಷ್ಟವಿಲ್ಲ. ಎಲ್ಲೋ ಇದ್ದ ನೆನಪು, ಯಾರ ಜೊತೆಯೋ ಇದ್ದ ಮಸುಕಾದ ನೆನಪು, ಮೇಜರ್ ಸರ್ ಎಂದು ತಾನು ಯಾವಾಗಲೋ ಯಾರನ್ನೋ ಕಡೆಯು ಕರೆಯುತ್ತಿರುವಂತಹ ಭಾವ ಯಾವುದೂ ಅವಳಿಗೆ ನಿಖರವಾಗಿ ನೆನಪಾಗದೆ ಸಂಕಟದಿಂದ ಒದ್ದಾಡಿ ಹೋಗುತ್ತಿತ್ತು ಹುಡುಗಿ. ಕಣ್ಣು ಮುಚ್ಚಿದಳು ನೋವಿನಿಂದ. ಮುದ್ಕಮ್ಮ ನೋಡಿಲ್ಲಿ, ಆರಾಮಾಗಿದ್ದೀನಿ ನಾನು. ನೀನು ಅಪ್ಪಾಜಿ ಹೀಗಿರಬೇಡಿ ಪ್ಲೀಸ್. ನನಗೆ ಅದೂ ಒಂದು ಗಿಲ್ಟ್ ಕಾಡುತ್ತೆ ಆಮೇಲೆ. ಇದೆಲ್ಲ ಆಗಿದ್ದು ನನ್ನಿಂದಾನೇ ಅನ್ನೋ ಗಿಲ್ಟಲ್ಲೇ ಸಾಯ್ತಾ ಇದ್ದೀನಿ ಮೊದಲೇ ನಾನು. ನೋಡಿ ಇಬ್ಬರು ನೀವು ಟೈಮ್ ಟೈಮ್ಗೆ ತಿಂಡಿ ಊಟ ಮಾಡಿಕೊಂಡು ಆರಾಮಾಗಿದ್ದರೆ ಅದಾದರೂ ಒಂದು ನೆಮ್ಮದಿ ಇರುತ್ತೆ ನನಗೆ. ತನ್ನ ಮುದುಕಮ್ಮ ಅಪ್ಪಾಜಿಯ ಮುಂದೆ ಡೈನಿಂಗ್ ಟೇಬಲ್ ಮೇಲೆ ಮುಂದೆ ಕುಳಿತು ಇಷ್ಟು ಹೇಳಿದ್ದ ವಿಧಾನ್. ಅವನ ಮುಖವನ್ನೇ ನೋಡಿದ್ದರು ಇಬ್ಬರೂ ಕೂಡ. ದೊರೆ ನೋಡು, ನಿನ್ನ ಮುಖಾನ ಕನ್ನಡಿಯಲ್ಲಿ ಒಂದ್ಸಲ ನೋಡು, ಹೇಗಾಗಿದೆ ನಿನ್ನ ಪರಿಸ್ಥಿತಿ ಅಂತ ಗೊತ್ತಾಗುತ್ತೆ. ನೀನು ಹೀಗಿದ್ರೆ ನಮಗೆ ಹೇಗೆ ಮನಸ್ಸು ಬರುತ್ತೆ ಊಟ ಮಾಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಹೇಳು. ನೀನು ಇರೋನು ಒಬ್ಬನೇ ಕಣೋ ನಮಗೆ, ನೀನೇ ಹೀಗಾದರೆ ಎಂದು ನಿಟ್ಟುಸಿರಿಟ್ಟಿದ್ದರು ಭವಾನಮ್ಮ. ನಿನಗಿಂತಲೂ ನನಗೆ ಪುಟ್ಟಮ್ಮ ಕಾಣಿಸದೇ ಇರುವ ನೋವು ಸಂಕಟ ಇದೆ ಕಣೋ ದೊರೆ. ಯಾಕಂದರೆ ನನಗೆ ನನಗೆ ಅವಳೇ ನನಗೆ ಅವಳೇ ಅವಶ್ಯಕತೆ ಎಲ್ಲರಿಗಿಂತ ಇತ್ತು ಹೆಚ್ಚು. ಅವಳಿಲ್ಲದೆ ನೋಡು ನನ್ನ ಪರಿಸ್ಥಿತಿ ಹೇಗಾಗಿದೆ. ನನ್ನ ಕೆಲಸ ನಾನು ಮಾಡಿಕೊಳ್ಳಬೇಕಾಗಿದೆ, ಕೈಯಲ್ಲಿ ಆಗದೇ ಇದ್ದರೂ ಅನಿವಾರ್ಯವಾಗಿ. ನನಗೆ ನಡೆಯುವುದು ಕೂಡ ಎಷ್ಟು ಕಷ್ಟ ಎಂದು ತಿಳಿದಿದೆ ನಿನಗೆ. ಏನೋ ಅವಳು ಇಷ್ಟರ ಮಟ್ಟಿಗೆ ನನ್ನ ರೆಡಿ ಮಾಡಿದ್ದರಿಂದ ಇಂದಿನವರೆಗೆ ಹೀಗಿದ್ದೀನಿ ನಾನು. ಅಂಥದ್ದರಲ್ಲಿ ನನಗೆ ಹೇಗೆ ಎಷ್ಟು ಕಾಡಬೇಡ ಹೇಳು ಅವಳ ಅನುಪಸ್ಥಿತಿ. ಅದರ ಜೊತೆಗೆ ನಿನ್ನದೂ ಚಿಂತೆ ಸೇರಿ ನನಗೆ ಬದುಕೇ ಸಾಕು ಅನ್ನಿಸ್ತಾ ಇದೆ ಕಣೋ ದೊರೆ. ಕಣ್ತುಂಬಿಕೊಂಡರು ಭವಾನಮ್ಮ ನೋವಿನಿಂದ. ಮುದ್ಕಮ್ಮ ನೋಡು, ನೀನು ಹೀಗೆಲ್ಲ ಮಾತಾಡಿದರೆ ನಾನು ಇವತ್ತೇ ಸೈನ್ಯಕ್ಕೆ ಮರಳ್ತೀನಿ. ಇನ್ನೆರಡು ದಿನಕ್ಕೆ ಹೇಗೂ ಹೊರಡಲೇಬೇಕು ನಾನು. ಅದು ಇಂದೇ ಆಗಲಿ. ಮುದ್ಕಮ್ಮ, ನಿನ್ನ ಅಪ್ಪಾಜಿನ ಕಳ್ಕೊಂಡು ನಾನು ಹೇಗೆ ಇರಬಲ್ಲೆ ಹೇಳು? ಈಗಲೇ ಅರೆಜೀವ ಆಗಿದ್ದೀನಿ ಒಬ್ಬರನ್ನ ಕಾಣದೆ. ಇನ್ನು ಛೇ. ಹಣೆ ಒತ್ತಿಕೊಂಡಿದ್ದ ವಿಧಾನ್ ನೋವಿನಿಂದ. ಏ ಬುಡಿ ನೀವಿಬ್ರುವೇ ಹಿಂಗಾಡದ್ನ ನೋಡಿ ಅಲ್ಲಿ ಅಣ್ಣ ಒಂದೂ ಮಾತಾಡ್ದಂಗೆ ಹೆಂಗೆ ಇಬ್ರನ್ನೂ ನೋಡ್ಕೊಂಡು ಕುಂತದೆ ಅಂತವ. ಪಾಪ ನಿಮ್ಮಂಗೆಯ ಅವ್ರಿಗೂ ನೋವಾಗಿರಕ್ಕಿಲ್ವಾ? ಮತ್ತೆ ನನಗೆ ನನಗೆ ಏನೂ ನೋವೇ ಇಲ್ಲ ಅನ್ಕೊಂಡಿದ್ದೀರಾ ಅಕ್ಕ ಕಾಣಿಸ್ದೇ ಇರೋದು? ನಾವು ಹೇಳ್ಕತಾ ಇಲ್ಲ ಅಷ್ಟೇಯ, ನಮಗೂ ಬೇಜಾನ್ ನೋವದೆ ತಿಳ್ಕಳಿ. ಬುಡಿ ಅದ, ಈಗ ತಿಂಡಿ ತಿನ್ನಿ ಮೊದಲು ಎಂದು ಇಬ್ಬರನ್ನೂ ದಬಾಯಿಸಿ ತಿಂಡಿ ತರಲು ನಡೆದಿದ್ದ ಅಡುಗೆ ಮನೆಗೆ ಗೋಪಿ. ಹೇ ಶಾಖಾ, ಹೇಗಿದೆಯಾ ಈಗ? ನೋವು ಹೇಗಿದೆ? Are you all right ಎನ್ನುತ್ತಾ ಅವಳ ಬಳಿಗೆ ಬಂದು ಕುಳಿತಿದ್ದರು ಡಾಕ್ಟರ್ ನೀರಜ. ಅವರ ಶಾಖಾ ಎಂಬ ಕರೆ ಅವಳನ್ನು ಮತ್ತೆ ಯೋಚನೆಗೆ ತಳ್ಳಿತ್ತು. ಹಿಂಗೆ ನನ್ನ ಯಾರೋ ಕರಿತಿದ್ರು ಅನ್ನಿಸ್ತದ ನನಗ. ಇದಕ್ಕೂ ಮೊದಲು ನಾನು ಕೇಳೀನಿ ಯಾರೋ ನನ್ನ ಹಿಂಗೆ ಕರೀತಾ ಇರೋದನ್ನ. ಆದ್ರ ಆದ್ರೆ ಯಾರು, ಯಾವಾಗ, ಎಲ್ಲಿ ಒಂದೂ ನೆನಪಿಗೆ ಬರವಲ್ದಂಗಾಗೈತಿ ನನಗೆ.
ಎಂದುಕೊಂಡು ಕಣ್ಣು ಮುಚ್ಚಿದ್ದಳು ವಿಶಾಖ. ಶಾಖ, ಯಾಕೆ ಮತ್ತೇನಾದರೂ ತಲೆನೋವು ಬರ್ತಾ ಇದೆಯಾ? ಏನಾಯಿತು? ಜ್ವರ ಏನಾದರೂ ಬಂದಿದೆಯಾ ಮತ್ತೆ ನೋವಿಗೆ ಎನ್ನುತ್ತಾ ಅವಳ ಹಣೆ ಮುಟ್ಟಿ ಪರೀಕ್ಷಿಸಿದ್ದರು ಅವರು. ಅದು ನಾನು ನನಗೆ ಏನೂ ನೆನಪಿಗೆ ಬರವಲ್ದಂಗಾಗದ ಡಾಕ್ಟರ್. ನಾನು ಎದಕ್ಕೆ ಓಡ್ ಬರ್ತಿದ್ದೆ ಅವತ್ತ, ಎಲ್ಲಿಂದ, ಮತ್ತು ನಾನು ಈ ರೀತಿ ಸೀರೆ ಒಡವೆ ಎಲ್ಲ ಎದಕ್ಕೆ ಹಾಕ್ಕೊಂಡು ಓಡ್ ಬಂದೀನಿ, ನನ್ನ ಊರು ಏನಂದ್ರೆ ಏನೂ ನೆನಪಿಗೆ ಬರವಲ್ದಾಗೈತಿ ನನಗೆ ಎಂದು ಉಸುರಿದ್ದಳು ನಿಧಾನವಾಗಿ ವಿಶಾಖ. ಅವಳ ಸ್ಥಿತಿ ನೋಡಿ ಅಯ್ಯೋ ಎನಿಸಿತ್ತು ಅವರಿಗೆ. ಎಲ್ಲ ನೆನಪಾಗುತ್ತೆ, ಇವೆಲ್ಲವೂ ನೀನೇ ಹೇಳಬೇಕು ನನಗೆ my girl. ನನಗೆ ನಿನ್ನ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಕಾರಿಗೆ ಬಂದು ಸಿಕ್ಕಿಕೊಂಡಿದ್ದೆ. ನಿನ್ನ ಹಾಸ್ಪಿಟ್ಲ್ಗೆ ಸೇರಿಸಿದ್ದರಿಂದ ಎರಡು ದಿನವೂ ನಿನ್ನ ಹುಡುಕಿಕೊಂಡು ಯಾರೂ ಬರಲಿಲ್ಲ. ಅದಕ್ಕೆ ನನ್ನ ಮಗ ರೋಹು ಹೇಳಿದ ಹಾಗೆ ನಿನ್ನ ನನ್ನ ಜೊತೆಗೆ ಇಲ್ಲಿಗೆ ಕರೆದುಕೊಂಡು ಬಂದು ಬಿಟ್ಟೆ. ಒಂಟಿ ಹುಡುಗಿಯನ್ನು ಹಾಗೆಯೇ ಬಿಡುವುದು ಒಳ್ಳೆಯದಲ್ಲ ಎಂದುಕೊಂಡೆ. ಮೇಲಾಗಿ ಅವತ್ತು ನೀನಿದ್ದ ಸ್ಥಿತಿ ನೋಡಿದರೆ ನೀನು ಯಾರಿಂದಾನೋ ತಪ್ಪಿಸಿಕೊಂಡು ಓಡಿ ಬಂದಿದ್ದೀಯಾ, ನಿನ್ನ ಜೀವಕ್ಕೆ ಅಪಾಯ ಇದೆ ಅನ್ನಿಸ್ತು. So and one more thing, ನೀನು ಇದೇ ಇದೇ ಅಲಂಕಾರದಲ್ಲೇ ಇದ್ದೆ. ನೋಡಿದರೆ ಮದುಮಗಳ ಅಲಂಕಾರ ಇದು ಅನ್ನಿಸಿತ್ತು. ಬಟ್ ನಿನ್ನ ಹುಡುಕಿ ಯಾರೂ ಬರದೇ ಇರೋದ್ರಿಂದ ನನಗೆ ಇನ್ನೂ ಹೆಚ್ಚು ಏನೂ ತಿಳಿಯಲಿಲ್ಲ. ನಿನಗೆ ಖಂಡಿತ ನೆನಪಿಗೆ ಬರುತ್ತೆ ಎಲ್ಲವೂ. Don't worry ಶಾಖ, ಆಗ ನೀನೇ ಹೇಳುವಂತೆ ನಿನ್ನ ಕಥೆನ ನನಗೆ ಎಂದು ಅವಳ ಬೆನ್ನು ಸವರಿ ಸಮಾಧಾನ ಮಾಡಿದ್ದರು ಡಾಕ್ಟರ್ ನೀರಜ. ಅವಳನ್ನೇ ನೋಡುತ್ತಿದ್ದವರು, ಎಷ್ಟು ಮುದ್ದಾಗಿದೆ ಹುಡುಗಿ, ಮೃದು ಮಾತು, ಶಾಂತತೆಯೇ ಮೂರ್ತಿವೆತ್ತಂತಹ ಮುಖಭಾವ. ಮಾತು ಕೇಳಿದರೆ ಇವಳು ಕುಶಾಲನಗರದವಳಂತೂ ಅಲ್ಲ ಎನ್ನಿಸುತ್ತೆ. ಎಲ್ಲೋ ಉತ್ತರ ಕರ್ನಾಟಕದವಳಿರಬೇಕು. ಬಟ್ ಕುಶಾಲನಗರದಲ್ಲಿ ಯಾಕೆ ಮದುವೆ ಅರೇಂಜ್ ಮಾಡಿದರು? ಎಲ್ಲೋ ಬಲವಂತದ ಮದುವೆ ಇರಬೇಕೇನೋ, ಅದಕ್ಕೆ ತಪ್ಪಿಸಿಕೊಂಡು ಬಂದಿರಬೇಕು ಹುಡುಗಿ ಎಂದುಕೊಂಡು ನಿಟ್ಟುಸಿರು ಬಿಟ್ಟರು ಅವರು. ಡಾಕ್ಟರ್, ಅದು ನಾನು ಝಳಕ ಮಾಡಬೇಕಿತ್ರಿ, ಮತ್ತು ನನಗೆ ಈ ಬಟ್ಟಿ ಎಂದಿದ್ದಳು ಸಂಕೋಚದಿಂದ ವಿಶಾಖ. ಅವಳ ಮೃದು ಮಾತಿಗೆ ಮುಗುಳ್ನಗು ಮೂಡಿತ್ತು ಅವರ ಮುಖದ ಮೇಲೆ. Don't worry, ಬಟ್ಟೆನ ತಂದಿಟ್ಟಿದ್ದೀನಿ ನಾನು ಅಂದಾಜಿನ ಮೇಲೆ. ಹೋಗಿ ಸ್ನಾನ ಮಾಡು, ಸ್ವಲ್ಪ ಫ್ರೆಶ್ ಆಗುತ್ತೆ. ಈ ಗಾಯಗಳನ್ನೆಲ್ಲ ಉರಿ ಗಾಯಗಳೆಲ್ಲ ಉರಿಬಹುದು, ಸ್ವಲ್ಪ ತಡ್ಕೋಬೇಕು. ಆಮೇಲೆ ಆಯಿಂಟ್ಮೆಂಟ್ ಹಚ್ತೀನಿ, ಏನಾದರೂ ಹೊಟ್ಟೆಗೆ ಹಾಕಿಕೊಂಡು ಪೇನ್ ಕಿಲ್ಲರ್ ತಗೊಂಡು ಮಲಗಿ ಬಿಡುವಂತೆ. ನಿನ್ನ ಬಟ್ಟೆನ ಇಲ್ಲೇ ಕಾಟ್ ಮೇಲೆ ಇಟ್ಟಿರ್ತೀನಿ, ಏಳು, ನಿನಗೆ ಬಾತ್ರೂಮ್ ತೋರಿಸ್ತೀನಿ ಎಂದು ಅವಳನ್ನು ಕರೆದೊಯ್ದಿದ್ದರು ಅಲ್ಲಿಯೇ ಅಟ್ಯಾಚ್ಡ್ ಆಗಿದ್ದ ಬಾತ್ರೂಮ್ಗೆ. ಅವಳು ಹೋಗುತ್ತಿದ್ದ ಹಾಗೆಯೇ ಅಲ್ಲಿಯೇ ಕಬೋರ್ಡಲ್ಲಿದ್ದ ಅವಳಿಗೆಂದೇ ತಂದಿದ್ದ ಸಲ್ವಾರ್ ಕಮೀಜ್ ತೆಗೆದು ಇಟ್ಟರು ಕಾಟ್ ಮೇಲೆ. ಹಾಗೆಯೇ ತಾವು ಹೊರನಡೆದಿದ್ದರು ಡಾಕ್ಟರ್ ನೀರಜ.